ನಮಸ್ಕಾರ, ನಾನು ಚಂದ್ರು, ಸಮಾಜ ಸೇವಕರು ಹಾಗೂ RTI ಕಾರ್ಯಕರ್ತ, ತುಮಕೂರಿನವರು ನಾನು. ನೋಡಿ, ಈಗ ನಮ್ಮ ಕರ್ನಾಟಕದ 6.5 ಕೋಟಿ ಜನರ ಪರವಾಗಿ ನಾನು ಎರಡು ಮಾತನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಕಾರಣ, ಈಗ ನೋಡ್ರಿ, ಈಗ ಏನು ರೇಷನ್ ಕಾರ್ಡ್ ಅಂತ ಹೇಳ್ತಾ ಇದ್ದೀವೋ, ಅಮಾಯಕರ ಕಾರ್ಡು ಥೆಫ್ಟ್ ಆಗ್ತಾ ಇದ್ದಾವೆ ವಿನಃ ಬೇರೆಯವರ ಕಾರ್ಡು ಥೆಫ್ಟ್ ಆಗ್ತಾ ಇಲ್ಲ. ಟಿವಿಗಳಲ್ಲಿ, ಕೆಲವು ಪೇಪರ್ಗಳಲ್ಲಿ ಕೂಲಂಕುಷವಾಗಿ ನಮ್ಮ ಮೀಡಿಯಾ, ಪ್ರಿಂಟ್ ಮೀಡಿಯಾದವರು ತೋರಿಸ್ತಾನೆ ಇದ್ದಾರೆ. ಅದು ಏನು ಸಾಕ್ಷಿ ಸಮೇತ ತೋರಿಸ್ತಾ ಇದ್ದಾರೆ. ಇಂಥ ಕಾರ್ಡಿಗೆ ವ್ಯತ್ಯಾಸ ಆಗಿದೆ, ಇಂಥ ಕಾರ್ಡಿಗೆ ಬಂದಿಲ್ಲ, ಇಂಥ ಕಾರ್ಡಿಗೆ ರೇಷನ್ ಕೊಡ್ತಾ ಇಲ್ಲ, ವಾಪಸ್ ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಕಣ್ಣು ಮುಚ್ಕೊಂಡು ವೇದಿಕೆ ಮೇಲೆ ನಿಂತ್ಕೊಂಡು ನಾಟಕ ಆಡೋದು, ನಾಟಕದ ಭಾಷಣ ಮಾಡೋದು, ಇವೆಲ್ಲ ಚೆನ್ನಾಗಿರಲ್ಲ. ಸರ್ಕಾರದವರೇ, ನೀವು ಮಾಡಿ, ನಿಮ್ಮ ರಾಜಕಾರಣ ಏನಿದೆಯೋ, ನಿಮ್ಮ ಸರ್ಕಾರ ಯಾವ ರೀತಿ ಮಾಡಬೇಕು ಅದನ್ನು ಸ್ಪಷ್ಟವಾಗಿ ಮಾಡಿ. ಆದರೆ ತಿರುಚಿ ತಿರುಚಿ ಮಾತಾಡುವುದು ಇದು ಲಕ್ಷಣ ಅಲ್ಲ. ಮೀಡಿಯಾ, ಪ್ರಿಂಟ್ ಮೀಡಿಯಾದವರು ಸಂಪೂರ್ಣವಾಗಿ ತೋರಿಸ್ತಾ ಇದ್ದಾರೆ. ಏನಂತ, ರೇಷನ್ ಕಾರ್ಡಿಂದು ತುಂಬ ತೊಂದರೆ ಆಗ್ತಾ ಇದೆ ನೋಡಿ, ಇವ್ರಿಗೆ ಆಗ್ತಾ ಇದೆ, ಇವ್ರ ಕಾರ್ಡೆಲ್ಲ ಇದೆ ನೋಡಿ, ಹಾಗೆ ಹೀಗೆ ಅಂತೆಲ್ಲ ತೋರಿಸ್ತಾ ಇದ್ದಾರೆ. ಅವ್ರು ತೋರಿಸ್ತಾ ಇರೋದಕ್ಕೆ ನಾವು ಧನ್ಯವಾದ ಹೇಳಬೇಕು, ಅಭಿನಂದನೆ ಹೇಳಬೇಕು, ಬೆಂತಟ್ಟಬೇಕು. ಅದನ್ನು ಬಿಟ್ಟು ಅವ್ರನ್ನೇ ತಿರುಚಿಬಿಡೋದು ಮಾಡ್ರಿ. ರೇಷನ್ ಕಾರ್ಡುಗಳನ್ನ ತೆಗಿಬೇಕಾ, ಹಾಕಬೇಕಾ, ಮಾಡಿ. ಪ್ರೈವೇಟ್ ಏಜೆನ್ಸಿ ಕೊಡ್ರಿ. ರೇಷನ್ ಕಾರ್ಡ್ ಕಂಡುಹಿಡಿಲಿಕ್ಕೆ ಪ್ರೈವೇಟ್ ಏಜೆನ್ಸಿ ಕೊಡಿ. ಸರ್ಕಾರದವರೇ, ನಿಮಗೆ ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಸ್ಪಷ್ಟವಾಗಿ ರಿಪೋರ್ಟ್ ಕೊಡಲಿಕ್ಕೆ ಯಾವುದೇ ಕಾರಣಕ್ಕೂ ನಿಮ್ಮ ಕೈಲಿ ಆಗಲ್ಲ. ಕಾರಣ ಎಲ್ಲ ಹೊಂದಾಣಿಕೆ. ನಾನು BJP ಅವನು, ಅವನು KJP ಅವನು, ಇವನು ದಳದವನು, ಅವನು ಪಕ್ಷೇತರದವನು, ಅವನು ಕಾಂಗ್ರೆಸ್ನವನು ಅಂತೇಳಿ ನಾವೆಲ್ಲ ಏನಾಗಿದೆ ಅಂದರೆ ಎಲ್ಲ ಹಂಚ್ಕೊಂಡ್ಬಿಟ್ಟಿದ್ದೀವಿ. 6.5 ಕೋಟಿ ಜನ ಹಂಚ್ಕೊಂಡ್ಬಿಟ್ಟಿದ್ದೀವಿ. ಹಂಗಾಗಿ ಇದು ರೇಷನ್ ಕಾರ್ಡನ್ನು ಯಾವುದೇ ಕಾರಣಕ್ಕೂ 100% ಪ್ಯೂರ್ ಮಾಡಲಿಕ್ಕೆ ನಿಮ್ಮ ಕೈಲಿ ಸಾಧ್ಯ ಇಲ್ಲ. ಆದ್ದರಿಂದ ಪ್ರೈವೇಟ್ ಏಜೆನ್ಸಿ ಕೊಡಿ. ಒಂದೊಂದು ಜಿಲ್ಲೆಯವರಿಗೆ ಇಷ್ಟು ಜನಕ್ಕೆ ಅಂತ ಏಜೆನ್ಸಿ ಕೊಡಿ. ಏಜೆನ್ಸಿಯವರು ಸ್ಪಷ್ಟವಾಗಿ ಮಾಡ್ತಾರೆ. ಅದ್ರ ಮೇಲೆ ನೀವು ಡಿಪೆಂಡ್ ಅಪ್ಪ, ನೀವು ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಅದನ್ನು ಬಿಟ್ಟು ಕಣ್ಣೊರೆಸ್ಲಿಕ್ಕೆ ಇವೆಲ್ಲ ನಾಟಕಗಳು ಬೇಡ. ಸರ್ಕಾರ ಏನು ಮಾಡ್ತಿದ್ದಾರೆ ನೀವು ಮಾಡಿ. ಸ್ವಾಮಿ, ನೀವು 224 ಪ್ಲಸ್ ಇರೋದು, ನಾವು 6.5 ಕೋಟಿ ಜನಸಂಖ್ಯೆಯರು ನಿಮಗೆ ಬೆಂಬಲ ಕೊಡ್ತಾ ಇದ್ದೀವಿ. ನಿಮ್ಮ ಬೆಂಬಲನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ರಾಜಕಾರಣನ ರಾಜಕಾರಣದಲ್ಲಿ ಮಾತ್ರ ತೋರಿಸಿ. ನಿಮ್ಮ ರಾಜಕಾರಣ ಇದ್ರೆ ನಿಮ್ಮ ಮನೇಲಿ ಇಟ್ಕೊಳ್ಳಿ. ರಾಜ್ಯದ ಸರ್ಕಾರದಲ್ಲಿ ಏನಿದೆಯೋ ಅದನ್ನು ನೀವು ರಾಜಕಾರಣ ಮಾಡಿ. ನಾವು ಆ ಪಕ್ಷ ಈ ಪಕ್ಷ ಹೇಳ್ತಾ ಇಲ್ಲ. ಸಾರ್ವಜನಿಕರಿಗೆ ಇವತ್ತು ನೋವಾಗ್ತಿದ್ದೀರಿ ನಿಮ್ಮಿಂದ. ಏನಿವೆಲ್ಲ ಕತೆ ಮಾಡೋದು ಮಾಡ್ರಿ. ರೇಷನ್ ಕಾರ್ಡಿಂದ ನಿಮ್ಗೆ ಏನಾಗಬೇಕಾಗಿದ್ದಾಳೆ? ರೇಷನ್ ಕಾರ್ಡನ್ನು ಯಾರು ತಿರುಚಿ ಮಾಡ್ತಾರೋ ಅವರ ಸರ್ಕಾರಗಳು 100ಕ್ಕೆ 100 ಭಾಗ ಬಿದ್ದೋಗುತ್ತೆ ವಿನಃ ಎದ್ದಂತೂ ನಿಂತ್ಕೊಳ್ಳಲ್ಲ. ನನ್ನ ಸ್ಪಷ್ಟನೆ ಇದು. ನನಗೆ ಏಕೆ ನಾನು ತುಂಬ ವರ್ಷದಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ನಾವು ರಾಜಕಾರಣ ಮಾಡ್ತೀವಿ ರೀ, ನಾವು ಸಮಾಜ ಸೇವೆ ಮಾಡ್ತೀವಿ, RTI ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಇಂಥ ಕೆಟ್ಟ ಲೋಪದೋಷಗಳನ್ನು ನಾವು ಯಾರೂ ಕೂಡ ಮಾಡಬಾರ್ದು. ಅರ್ಥ ಆಯ್ತಾ? ಮಾಡಿ, ನಿಮ್ಮ ಕೆಲಸ ಏನಿದೆ ಮಾಡಿ, ನಿಮ್ಮ ಸ್ಪಷ್ಟವಾದ ಮಾಹಿತಿ ಏನಿದೆ ಮಾಡಿ, ಅದಕ್ಕೆ ನಾವು ಭದ್ರಾಗಿರ್ತೀವಿ ಸ್ವಾಮಿ. ಕಾನೂನಿಗೆ ನೀವು ದೊಡ್ಡವರಲ್ಲ, ನಾವು ದೊಡ್ಡವರಲ್ಲ ಸ್ವಾಮಿ. ಕಾನೂನಿಗೆ ದೊಡ್ಡವರು ಯಾರಿಲ್ಲ, ಕಾನೂನೇ ದೊಡ್ಡದು. ಕಾನೂನಿಗೆ ತಲೆ ಬಾಗಲೇಬೇಕು ನಾವೆಲ್ಲರೂ. ಕಾನೂನು ಯಾವ ಥರ ಹೇಳ್ತಾ ಆ ಥರ ಕೇಳೋಣ. ನಿಮ್ಗೆ ಆಗುತ್ತಾ ಮಾಡಿ, ಆಗಲಿಲ್ಲ ಅಂತಂದ್ರೆ ಏಜೆನ್ಸಿ ಕೊಡ್ರಿ, ಪ್ರೈವೇಟ್ ಏಜೆನ್ಸಿ ಕೊಡ್ರಿ ರೇಷನ್ ಕಾರ್ಡ್ ಪತ್ತೆ ಮಾಡಲಿಕ್ಕೆ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.